ಹಲವು ವರ್ಷಗಳ ಹಿಂದೆ ಉದಯ ಟಿವಿಯಲ್ಲಿ ಮಾಂಗಲ್ಯ ಅನ್ನೋ ಧಾರಾವಾಹಿ ಪ್ರಸಾರವಾಗುತ್ತಿತ್ತು. ಆ ಕಾಲದಲ್ಲಿ ಈ ಧಾರಾವಾಹಿ ಬಹಳಷ್ಟು ಯಶಸ್ಸನ್ನು ಕೂಡ ಸಾಧಿಸಿತ್ತು. ಇದೀಗ ಅದೇ ಮಾಂಗಲ್ಯ ಟೈಟಲ್ನಲ್ಲಿ ಹೊಸ ಧಾರಾವಾಹಿಯೊಂದು ಉದಯ ಟಿವಿಯಲ್ಲಿ ಪ್ರಸಾರ ಪ್ರಾರಂಭಿಸಿದೆ. ಅಂದ ಹಾಗೆ ವಿಶೇಷ ಏನಂದರೆ, ಯಾವುದೇ ಹೊಸ ಧಾರಾವಾಹಿಗಳು ಸೋಮವಾರದಂದು ಲಾಂಚ್ ಆಗೋದು ವಾಡಿಕೆ. ಆದರೆ ಮಂಗಳವಾರದಂದೇ ಮಾಂಗಲ್ಯ ಧಾರಾವಾಹಿಯನ್ನು ಉದಯ ಟಿವಿ ಲಾಂಚ್ ಮಾಡಿದೆ. ಈಗಿನ ಟ್ರೆಂಡ್ಗೆ ಅನುಗುಣವಾಗಿ ಹೊಸ ರೀತಿಯ ಭಾವನಾತ್ಮಕ ಕಥಾಹಂದರವುಳ್ಳ ಮಾಂಗಲ್ಯ ಧಾರಾವಾಹಿಯ ಪ್ರಸಾರಕ್ಕೆ ಇದೀಗ ವೀಕ್ಷಕರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಮಂಗಳವಾರ ಮಾಂಗಲ್ಯವಾರ ಅನ್ನುವ ಘೋಷವಾಕ್ಯದೊಂದಿಗೆ ಸೆಪ್ಟೆಂಬರ್ 2ರ ಮಂಗಳವಾರದ ಸಂಜೆ 7 ಗಂಟೆಗೆ ಉದಯ ಟಿವಿಯಲ್ಲಿ ಈ ಧಾರಾವಾಹಿ ಮೂಡಿಬರಲಾರಂಭಿಸಿದೆ. ಇನ್ನು ಈ ಧಾರಾವಾಹಿಯ ಕುರಿತಂತೆ ಮಾತನಾಡಿರುವ ಜಗನ್, ಈ ಸೀರಿಯಲ್ನಲ್ಲಿ ನನಗೆ ಕುಡುಕ ಜೊತೆಗೆ ಒಳ್ಳೆಯ ಗಂಡನ ಪಾತ್ರ ಸಿಕ್ಕಿದೆ. ಉದಯ ಟಿವಿ ಜೊತೆಗೆ ಇದು ನನ್ನ ಮೊದಲನೇ ಸೀರಿಯಲ್. ಈ ಸೀರಿಯಲ್ಗೆ ನಾನೇ ಹೀರೋ, ನಾನೇ ನಿರ್ದೇಶಕ ಮತ್ತು ನಿರ್ಮಾಪಕ ಕೂಡ. ತಾರಕ್ ಎಂಬ ಕುಡುಕನ ಪಾತ್ರ ನನಗೆ ಬಹಳ ಚಾಲೆಂಜಿಂಗ್ ಆಗಿದೆ. ನಾನು ಈಗಾಗಲೇ ಧಾರಾವಾಹಿಗಾಗಿ ಸಾಕಷ್ಟು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದು, ನಿರ್ದೇಶಕನಾಗಿ ತುಂಬಾ ದೊಡ್ಡ ಜವಾಬ್ದಾರಿ ನನ್ನ ಮೇಲಿದೆ. ಹಾಗಾಗಿ ಬಹಳ ಮುತುವರ್ಜಿಯಿಂದ ಕೆಲಸ ಮಾಡುತ್ತಿದ್ದೇನೆ. ಉದಯ ಟಿವಿಯಲ್ಲಿ ಮಾಂಗಲ್ಯ ಒಂದು ಸಕ್ಸಸ್ಫುಲ್ ಸೀರಿಯಲ್. ಈಗ ಅದೇ ಶೀರ್ಷಿಕೆಯಲ್ಲಿ ನಾವು ಧಾರಾವಾಹಿ ಮಾಡುತ್ತಿರುವುದು ನಮ್ಮ ಅದೃಷ್ಟ ಅಂದಿದ್ದಾರೆ ಜಗನ್. ಇನ್ನು ಈ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಐಶ್ವರ್ಯ ಪಿಸೆ ಕಾಣಿಸಿಕೊಂಡಿದ್ದಾರೆ. ಐಶ್ವರ್ಯ ಈಗಾಗಲೇ ಅನುರೂಪ, ಗಿರಿಜಾ ಕಲ್ಯಾಣ, ಸರ್ವಮಂಗಳ ಮಾಂಗಲ್ಯೈ, ಸುಂದರಿ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಮಾಂಗಲ್ಯ ಪ್ರಾಜೆಕ್ಟ್ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಐಶ್ವರ್ಯ, ನನಗೆ ಈ ಪಾತ್ರ ಸಿಕ್ಕಿದ್ದು ಖುಷಿಯಾಗಿದೆ. ಮಯೂರಿ ಅನ್ನೋ ಜವಾಬ್ದಾರಿಯುತ ಮೃದು ಸ್ವಭಾವದ ಹುಡುಗಿಯ ಪಾತ್ರವನ್ನು ಚೆನ್ನಾಗಿ ನಿಭಾಯಿಸುತ್ತೇನೆ ಅನ್ನುವ ವಿಶ್ವಾಸ ನನ್ನಲ್ಲಿದೆ. ಈ ಹಿಂದಿನಂತೆಯೇ ವೀಕ್ಷಕರು ಬಹಳ ಸಮಯ ಮಾಂಗಲ್ಯ ಸೀರಿಯಲ್ ಅನ್ನ ಮುನ್ನಡೆಸುತ್ತಾರೆ ಅನ್ನುವ ನಂಬಿಕೆ ಇದೆ ಅಂದಿದ್ದಾರೆ. ಇನ್ನು ಮಾಂಗಲ್ಯ ಸೀರಿಯಲ್ನ ಕತೆಯ ಕಡೆ ಬರುವುದಾದರೆ, ದುರ್ಗಾಪುರದ ಮಯೂರಿ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸುವಂಥ ಹುಡುಗಿ. ಕೃಷಿ ಕೆಲಸ, ಹೈನುಗಾರಿಕೆಯಲ್ಲಿ ಆಕೆಯದ್ದು ಎತ್ತಿದ ಕೈ. ಅವಳಿರುವ ಊರಿನ ಶ್ರೀಮಂತ ಕುಟುಂಬವೊಂದರ ತೋಟದ ಉಸ್ತುವಾರಿಯನ್ನು ಸಹ ಮಯೂರಿಯೇ ವಹಿಸಿಕೊಂಡಿರುತ್ತಾಳೆ. ಆ ಶ್ರೀಮಂತ ಕುಟುಂಬದಲ್ಲಿಯೇ ಕಥಾನಾಯಕ ತಾರಕ್ ಇರುತ್ತಾನೆ. ದುಡ್ಡಿನ ಅಹಂಕಾರದಲ್ಲಿ ಮೆರೆಯುತ್ತಿರುವ ತಾಯಿಯನ್ನು ಕಂಡರೆ ಅವನಿಗೆ ಇಷ್ಟವಿಲ್ಲ. ಈ ನಡುವೆ ಕೆಲ ಕಾರಣಗಳಿಂದ ಆತ ಕುಡುಕನಾಗಿರುತ್ತಾನೆ. ತನ್ನ ತಾಯಿಯ ಅಹಂಕಾರವನ್ನು ಮಟ್ಟ ಹಾಕಬೇಕೆಂದು ಬಡ ಕುಟುಂಬದ ಮಯೂರಿ ಕುತ್ತಿಗೆಗೆ ತಾರಕ್ ಮಾಂಗಲ್ಯ ಬಿಗಿಯುತ್ತಾನೆ. ಮುಂದೆ ಮಯೂರಿ ಜೀವನದಲ್ಲಿ ಏನೆಲ್ಲ ತಿರುವು ಪಡೆಯುತ್ತದೆ ಅನ್ನುವುದನ್ನು ತಿಳಿಯಬೇಕಾದರೆ ಪ್ರತಿದಿನ ಸಂಜೆ 7 ಗಂಟೆಗೆ ನೀವು ಉದಯ ಟಿವಿಯನ್ನು ವೀಕ್ಷಿಸಬೇಕು. ಹಲವು ವರ್ಷಗಳ ಹಿಂದೆ ಉದಯ ಟಿವಿಯಲ್ಲಿ ಮಾಂಗಲ್ಯ ಅನ್ನೋ ಧಾರಾವಾಹಿ ಪ್ರಸಾರವಾಗುತ್ತಿತ್ತು. ಆ ಕಾಲದಲ್ಲಿ ಈ ಧಾರಾವಾಹಿ ಬಹಳಷ್ಟು ಯಶಸ್ಸನ್ನು ಕೂಡ ಸಾಧಿಸಿತ್ತು. ಇದೀಗ ಅದೇ ಮಾಂಗಲ್ಯ ಟೈಟಲ್ನಲ್ಲಿ ಹೊಸ ಧಾರಾವಾಹಿಯೊಂದು ಉದಯ ಟಿವಿಯಲ್ಲಿ ಪ್ರಸಾರ ಪ್ರಾರಂಭಿಸಿದೆ. ಅಂದ ಹಾಗೆ ವಿಶೇಷ ಏನಂದರೆ, ಯಾವುದೇ ಹೊಸ ಧಾರಾವಾಹಿಗಳು ಸೋಮವಾರದಂದು ಲಾಂಚ್ ಆಗೋದು ವಾಡಿಕೆ. ಆದರೆ ಮಂಗಳವಾರದಂದೇ ಮಾಂಗಲ್ಯ ಧಾರಾವಾಹಿಯನ್ನು ಉದಯ ಟಿವಿ ಲಾಂಚ್ ಮಾಡಿದೆ. ಈಗಿನ ಟ್ರೆಂಡ್ಗೆ ಅನುಗುಣವಾಗಿ ಹೊಸ ರೀತಿಯ ಭಾವನಾತ್ಮಕ ಕಥಾಹಂದರವುಳ್ಳ ಮಾಂಗಲ್ಯ ಧಾರಾವಾಹಿಯ ಪ್ರಸಾರಕ್ಕೆ ಇದೀಗ ವೀಕ್ಷಕರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಮಂಗಳವಾರ ಮಾಂಗಲ್ಯವಾರ ಅನ್ನುವ ಘೋಷವಾಕ್ಯದೊಂದಿಗೆ ಸೆಪ್ಟೆಂಬರ್ 2ರ ಮಂಗಳವಾರದ ಸಂಜೆ 7 ಗಂಟೆಗೆ ಉದಯ ಟಿವಿಯಲ್ಲಿ ಈ ಧಾರಾವಾಹಿ ಮೂಡಿಬರಲಾರಂಭಿಸಿದೆ. ಇನ್ನು ಈ ಧಾರಾವಾಹಿಯ ಕುರಿತಂತೆ ಮಾತನಾಡಿರುವ ಜಗನ್, ಈ ಸೀರಿಯಲ್ನಲ್ಲಿ ನನಗೆ ಕುಡುಕ ಜೊತೆಗೆ ಒಳ್ಳೆಯ ಗಂಡನ ಪಾತ್ರ ಸಿಕ್ಕಿದೆ. ಉದಯ ಟಿವಿ ಜೊತೆಗೆ ಇದು ನನ್ನ ಮೊದಲನೇ ಸೀರಿಯಲ್. ಈ ಸೀರಿಯಲ್ಗೆ ನಾನೇ ಹೀರೋ, ನಾನೇ ನಿರ್ದೇಶಕ ಮತ್ತು ನಿರ್ಮಾಪಕ ಕೂಡ. ತಾರಕ್ ಎಂಬ ಕುಡುಕನ ಪಾತ್ರ ನನಗೆ ಬಹಳ ಚಾಲೆಂಜಿಂಗ್ ಆಗಿದೆ. ನಾನು ಈಗಾಗಲೇ ಧಾರಾವಾಹಿಗಾಗಿ ಸಾಕಷ್ಟು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದು, ನಿರ್ದೇಶಕನಾಗಿ ತುಂಬಾ ದೊಡ್ಡ ಜವಾಬ್ದಾರಿ ನನ್ನ ಮೇಲಿದೆ. ಹಾಗಾಗಿ ಬಹಳ ಮುತುವರ್ಜಿಯಿಂದ ಕೆಲಸ ಮಾಡುತ್ತಿದ್ದೇನೆ. ಉದಯ ಟಿವಿಯಲ್ಲಿ ಮಾಂಗಲ್ಯ ಒಂದು ಸಕ್ಸಸ್ಫುಲ್ ಸೀರಿಯಲ್. ಈಗ ಅದೇ ಶೀರ್ಷಿಕೆಯಲ್ಲಿ ನಾವು ಧಾರಾವಾಹಿ ಮಾಡುತ್ತಿರುವುದು ನಮ್ಮ ಅದೃಷ್ಟ ಅಂದಿದ್ದಾರೆ ಜಗನ್. ಇನ್ನು ಈ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಐಶ್ವರ್ಯ ಪಿಸೆ ಕಾಣಿಸಿಕೊಂಡಿದ್ದಾರೆ. ಐಶ್ವರ್ಯ ಈಗಾಗಲೇ ಅನುರೂಪ, ಗಿರಿಜಾ ಕಲ್ಯಾಣ, ಸರ್ವಮಂಗಳ ಮಾಂಗಲ್ಯೈ, ಸುಂದರಿ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಮಾಂಗಲ್ಯ ಪ್ರಾಜೆಕ್ಟ್ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಐಶ್ವರ್ಯ, ನನಗೆ ಈ ಪಾತ್ರ ಸಿಕ್ಕಿದ್ದು ಖುಷಿಯಾಗಿದೆ. ಮಯೂರಿ ಅನ್ನೋ ಜವಾಬ್ದಾರಿಯುತ ಮೃದು ಸ್ವಭಾವದ ಹುಡುಗಿಯ ಪಾತ್ರವನ್ನ ಚೆನ್ನಾಗಿ ನಿಭಾಯಿಸುತ್ತೇನೆ ಅನ್ನುವ ವಿಶ್ವಾಸ ನನ್ನಲ್ಲಿದೆ. ಈ ಹಿಂದಿನಂತೆಯೇ ವೀಕ್ಷಕರು ಬಹಳ ಸಮಯ ಮಾಂಗಲ್ಯ ಸೀರಿಯಲ್ ಅನ್ನ ಮುನ್ನಡೆಸುತ್ತಾರೆ ಅನ್ನುವ ನಂಬಿಕೆ ಇದೆ ಅಂದಿದ್ದಾರೆ. ಇನ್ನು ಮಾಂಗಲ್ಯ ಸೀರಿಯಲ್ನ ಕಥೆಯ ಕಡೆ ಬರುವುದಾದರೆ, ದುರ್ಗಾಪುರದ ಮಯೂರಿ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸುವಂಥ ಹುಡುಗಿ. ಕೃಷಿ ಕೆಲಸ, ಹೈನುಗಾರಿಕೆಯಲ್ಲಿ ಆಕೆಯದ್ದು ಎತ್ತಿದ ಕೈ. ಅವಳಿರುವ ಊರಿನ ಶ್ರೀಮಂತ ಕುಟುಂಬವೊಂದರ ತೋಟದ ಉಸ್ತುವಾರಿಯನ್ನು ಸಹ ಮಯೂರಿಯೇ ವಹಿಸಿಕೊಂಡಿರುತ್ತಾಳೆ. ಆ ಶ್ರೀಮಂತ ಕುಟುಂಬದಲ್ಲಿಯೇ ಕಥಾನಾಯಕ ತಾರಕ್ ಇರುತ್ತಾನೆ. ದುಡ್ಡಿನ ಅಹಂಕಾರದಲ್ಲಿ ಮೆರೆಯುತ್ತಿರುವ ತಾಯಿಯನ್ನು ಕಂಡರೆ ಅವನಿಗೆ ಇಷ್ಟವಿಲ್ಲ. ಈ ನಡುವೆ ಕೆಲ ಕಾರಣಗಳಿಂದ ಆತ ಕುಡುಕನಾಗಿರುತ್ತಾನೆ. ತನ್ನ ತಾಯಿಯ ಅಹಂಕಾರವನ್ನು ಮಟ್ಟ ಹಾಕಬೇಕೆಂದು ಬಡ ಕುಟುಂಬದ ಮಯೂರಿ ಕುತ್ತಿಗೆಗೆ ತಾರಕ್ ಮಾಂಗಲ್ಯ ಬಿಗಿಯುತ್ತಾನೆ. ಮುಂದೆ ಮಯೂರಿ ಜೀವನದಲ್ಲಿ ಏನೆಲ್ಲ ತಿರುವು ಪಡೆಯುತ್ತದೆ ಅನ್ನುವುದನ್ನು ತಿಳಿಯಬೇಕಾದರೆ ಪ್ರತಿದಿನ ಸಂಜೆ 7 ಗಂಟೆಗೆ ನೀವು ಉದಯ ಟಿವಿಯನ್ನು ವೀಕ್ಷಿಸಬೇಕು.